ಬ್ರೋಕರ್ ಬಾಬ್ಯಾ.
ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ.
ಬರ್ರಪ್ಪ, ಕುಡುಣಲ್ಲಿ ಆರಾಮ.
ಏನು ಎಲ್ಲಿ ಕರ್ಕೊಂಬಂದು, ಎಲ್ಲಿ ಪಾಟಿ ಮಾಡಿ ಏನು ಏನು ಕಲ್ಲ ಇದು, ಏನು ಭಾರಿ ಕಟ್ಟ ಏನು ಇದು?
ಬರ್ರಪ್ಪ, ನಿಮ್ಮ ಜೊತೆ ಎಲ್ಲ ಮಾತಾಡೋಣ, ಕಷ್ಟ ಸುಖ ಆರಾಮ್ ಕುಡುಣ. ಇಲ್ಲಿ ತಂಪದ ನೆರಳದ.
ಬ್ರೋಕರ್ ಬಾಬ್ಯಾ.
ಹಾ, ಕೂಡ್ರಿ ಸಾವಕಾಶ, ಕಾಲ್ ಗಿಲ್ ಜರಿದಿರ್ತಾವ, ಸಾವಕಾಶ ಕೂಡ್ರಿ.
ಏನು ಕೂಡುದು? ನನ್ನ ವಯಸ್ಸು ಏನು, ನಿನ್ನ ವಯಸ್ಸೇನು? ನೀನು ಸಣ್ಣವ ನಾನು.
ಇರ್ಲಿ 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 ಇರ್ಲಿ.
ಏನು ಬ್ರೋಕರ್ ಬಾಬೆ ಅಂದ್ರೆ ಏನು, ಬ್ರೋಕರ್ ಬಾಬಣ್ಣ ಅಂದ್ರೆ ಏನು, ಹಾಂ, ಬ್ರೋಕರ್ ಬಾಬು ಅಂದ್ರೆ ಏನು? ನಾನು ನಿಮ್ಮ ಅಪ್ಪ, ನನ್ನ ಮುಂದಿನ ಕೂಸು ನೀನು. ಹಾಂ,
ಜಂಪಿಂಗ್ ಜಪಾಂಗ್ ಜಂಪಿಂಗ್ ಜಪಾಂಗ್ ಜಂಪಿಂಗ್ ಜಪಾಂಗ್ ಜಂಪಿಂಗ್ ಜಪಾಂಗ.
ಜಂಪಿಂಗ್ ಜಪಾನ ಮೊದಲು
ಅಪ್ಪ ನಾ ಸೇಲಾದೆ, ಜಪಾನಿನ ಪಾಲಾದೆ.
ನೆಟ್ ಮೊದಲು ದಿನ ಏರು ಜಪಾನ್ ಪಾಲಕ್ ಜಪಾನ್.
ಖರೇನಾ, ಜಪಾನ್ ಪಾಲಾಗಿನಪ್ಪ ನಾನು.
ಏನು ಜಪಾನ್, ಎಲ್ಲಿ Japan, jumping Japan jumping Japan ಅಂತ ಏನು ನಡೀತಿದೆ ಆಟ ಐತಿ. ಅದಪ್ಪ ರಾಜು ಕಾಕನ ಕಡೆ ಹೋಗಿ ಗ್ರಂಥಪ್ಪ ಅಂತ ಓದಿ ಹಿಂದೆ ಹೇಳಿ ಕಿಶನ್ ಬಾ ಅಂತ ಹೇಳಿದ್ದೆ. ಹೋಗಿ ಹೇಳಿ ಓದಿ ಬಂದ್ಯಾ, ಹೇಳಿ ಬಂದ್ಯಾ? ಇಲ್ಲ, ಏನು ಹೇಳಿ ಏನು ತಿಳಿಲೇ ಇಲ್ಲ.
ರಾಜು ಕಾಕ ಅವ್ರ ಮನೆಗೆ ನೀವು ಹೇಳಿದ ಮೇಲೆ ಹೋಗಿದ್ದೆ.
ಹಾಂ
ಹಾ, ಗ್ರಂಥನೂ ನೋಡಿದೆ.
ಹಾಂ
ಮ್ಯಾಲೆ ಇತಿಹಾಸದ ಪುಸ್ತಕ, ಪೌರಾಣಿಕದ ಪುಸ್ತಕ ಅವ, ಒಳಗೆ ಸಾಮಾಜಿಕ ಪುಸ್ತಕ ಇಟ್ಟಾರ ಅವರು.
ಹಾಂ, ಏನು ಹೇಳಿಕತ್ತೀನಿ?
ಓದೆಲ್ಲ ಹೇಳಿ ಬಂದೀನಿ ಅವ್ರಿಗೆ.
ಏನು ಓದಿದಿ?
ಏ ಗ್ರಂಥ ಏನು ಕೊಟ್ಟಿದ್ರಲ್ಲ ಎಲ್ಲ ಓದಿ ವಿಮರ್ಶೆ ಮಾಡಿ ಅವ್ರಿಗೆಲ್ಲ pin to pin, point to point ಹೇಳಿ ಬಂದೀನಿ ನಾನು.
ನನಗೆ ಹೇಳಿಲ್ಲ, ಹೇಳೇ ಇಲ್ಲ ವಿಚಾರ ಹೇಳ್ಬೇಕಲ್ಲ.
ಹಿಂಗೆ ನಾನು ನೆನಪು ಹೇಳ್ರಿ, ನಾನು ಗದ್ದಲದೊಳಗೆ ನೆನಪು ಹಾರಿದ್ದೆ. ಅಪ್ಪ, ಇನ್ನೊಂದು ಏನಂದ್ರೆ ನಿಮ್ಗೆ ಮೇನ್ ಇಂಪಾರ್ಟೆಂಟ್ ಇಲ್ಲಿ ಯಾಕೆ ಕರ್ಕೊಂಬಂದಿದ್ದೆ ಏನು, ನಿಮ್ಗೆ ಒಂದು ಇಂಪಾರ್ಟೆಂಟ್ ಹೇಳೋದಿತ್ತು ನಾನು.
ಹಾಂ,
ನನಗೆ ಇನ್ನು ಮೇಲಿಂತ್ರ ನೀವು ವಧು ಪರೀಕ್ಷೆ ವರ ಪರೀಕ್ಷೆ ಮಾಡಬೇಡ್ರಿ, ನಾವು ನೋಡ್ಕೋತೀವಿ.
ಯಾಕ? ಊರ್ ಮಂದಿಗೆಲ್ಲ ನಾ ಮದುವೆ ಮಾಡ್ಸವ, ನನಗೆ ಹೇಳ್ತೇನು?
ಅಪ್ಪಾಜಿ, ರಾಜು ಕಾಕ ಒಂದ್ ಹುಡುಗಿ ನೋಡಾನ, ಆಕಿ ಜಪಾನ್ದಾಗ ಇರ್ತಾಳ. ಹಾ, ಇನ್ ಮ್ಯಾಲಿಂತ್ರ ನಾನು ಜಪಾನ್ ಅಳ್ಯ.
ಹಾಂ
ಇನ್ ಮ್ಯಾಲಿಂತ್ರ ಒಟ್ಟ ರೊಕ್ಕ ಎಣಸಂಗಿಲ್ಲ ನಾ.
ಹಾಂ,
ಜಪ್ನೀಸ್ ಏನ್ ಜಂಪ್ ಹೊಡೆದ್ರ ಪೌಂಡ್ಸ, ಮತ್ತೆ ಜಂಪ್ ಹೊಡೆದ್ರ ಡಾಲರ್.
ಡಾಂಬರ್ ಆಗ್ಯದ ನೋಡ್ಕೊ ನೀವು 30 ಡಾಲರ್ ಅಂತ ಡಾಲರ್. ಅಲ್ಲ, ರಾಜು ಕಾಕಾಗ ಕಣ್ಣ ಆಪ್ರೇಷನ್ ಆಗ್ಯದ, ಅವಂಗ ಕನ್ಯಾ ನೋಡ್ಯಾನ ಅಂತ ಹೇಳ್ತಿದ್ದೀನಿ ನಿನಗೆ. ಅವಾಗ ಹೆಂಗೆ ಕಣ್ಣೇ ಕಾಣಿಸಂಗಿಲ್ಲ. ನಾ ಸಾವಿರಾರು ಗಟ್ಲೆ ಕನ್ಯಾಗ ಹೋಗಿ ತೋರ್ಸಿದ ಅವ ಇಲ್ಲಿ ಕೂತೀನಿ, ಅವೇನು ನೋಡ್ತಾನ ಕನ್ಯಾ ನಿನಗೆ?
ಅಪ್ಪಾಜಿ, ರಾಜು ಕಾಕ ನೋಡ್ಯಾರ ಜಪಾನ್ ಹುಡುಗಿನ,
ಕೆಲಸ ಬಗ್ಸಿ ಅದು ಬರ್ತದ ಇಲ್ಲ ಆಕಿಗೆ?
ಎಲ್ಲ ಮಾಡ್ತಾಳಕ್ಕೆ. ಜಪಾನ್ದಕ್ಕೆ ಫಾಸ್ಟ್ ಅಂಡ್ ಫಾರ್ವರ್ಡ್ ಇದ್ದಾಳ್ರಿ ಆಕಿ ಅಪ್ಪಾಜಿ.
ಹಾಂ
ಮುಂಜಾನೆ ಎದ್ಕೊಳ್ಳೆ ದೇವ್ರ ಮುಂದೆ ಹಿಂಗೆ ಮೊಬೈಲ್ ಇಡ್ತಾಳ, ಅಲ್ಲೇ ಹಿಂಗೆ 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 ರಂಗೋಲಿ ಬಿಡಿಸ್ತಾಳ.
ಹಾಂ ಹಾಂ,
ಆಮೇಲೆ ನೋಡ್ರಿ ಹೆಂಗೆ ಬಿಡಿಸ್ಯಾಳ.
ನೋಡ್ರಿ.
ಅವ್ರ ಹಬ್ಬ ಬಂದಿರ್ತಾನೆ.
ಅರ್ಶಿನ ಕುಂಕುಮ ಅವ್ರಪ್ಪ ಅವ್ವ ಯಾಕೆ ಇಡ್ತಾರ್ರಿ? ಆಡಿಯನ್ಸ್ ಇಡ್ತಾರ. ಅರ್ಶಿನ ಲೈಕ್ ಬಟನ್ ಇದ್ದಂಗೆ, ಕುಂಕುಮ ಕಮೆಂಟ್ ಇದ್ದಂಗೆ.
ಹಾಂ,
ಅಪ್ಪಾಜಿ, ಒಟ್ಟ ರಂಗೋಲಿ ತರು ಖರ್ಚ ಉಳಿತ್ ನಮ್ದು.
ಹಂಗಾರೆ ಒಂದು ಕೆಲಸ ಮಾಡ, ನಾನು ಹಿಡಿದು ಮೊಬೈಲ್ದಾಗ ಅಡ್ಗೆ ಮಾಡ್ಲಕ್ಕೆ ಹೇಳ್ಬಿಡು.
ದಿನ ಒಂದೊಂದು ವೆರೈಟಿ ಅಡಿಗೆ ಮಾಡಿಸ್ತೇನೆ ನಾ.
ಹಾಂ, ಕಿರಾಣಿ ಸಾಮಾನು ತರು ಖರ್ಚು ಉಳೀತು, ಅಡ್ಡಾಡು ಖರ್ಚು ಉಳೀತು, ಗ್ಯಾಸ್ ತರು ಗ್ಯಾಸಿನ ಖರ್ಚು ಉಳೀತು. ಹಾಂ, ಮೊಬೈಲ್ದಾಗ ಅಡ್ಗೆ ಮಾಡಲಿ, ಇಬ್ಬರು ಒಂದೊಂದು ಮೊಬೈಲ್ ನುಂಗಿ ಕಿಸೆ ನೀರು ಕುಡಿದು ಸುಮ್ಮ ಕೂತ್ಬಿಡೋನು.
ಆ ಅಪ್ಪಾಜಿ, ನೋಡುದ ಬೇರೆ ಮಾಡುದ ಬೇರೆ, ಎರಡು ಡಿಫ್ರೆನ್ಸ್ ಅವ.
ಹಾಂ, ಭಾಳ ಕಲ್ತಿ ಬಿಡಪ್ಪ, ಮಾತಿಗೆ ಮಾತಾಡ್ಲಿಕ್ಕೆ ಚಲೋ ಕಲ್ತೀವಿ. ಹಾಂ
ನೋಡ್ರಿ ಅಪ್ಪ, ನಿಮ್ಗೊಂದು ಮಾತು ಹೇಳ್ತೀನಿ ನಾ.
ಹಾಂ
ನಿಮಗೂ ವಯಸ್ಸಾಗ್ಯದ, ನೋಡ್ಕೊಳ್ಳೋರು ಯಾರೂ ಇಲ್ಲ. ನಮ್ಮ ಜೋಡಿ ಜಪಾನಿಗೆ ಬರ್ರಿ, ಫಸ್ಟ್ ಕ್ಲಾಸ್ ಫಾರಿನ್ ಹುಡುಗಿಯರು ಇರ್ತಾರಲ್ಲಿ, ಎಲ್ಲ ಡಾಲರ್ದಾಗ ನಡೀತದ ವ್ಯವಹಾರ, ಒಳ್ಳೆ ಸಂಪಾದನೆನೂ ಮಾಡ್ಬೋದು ನೀವು.
ಹಾಂ,
ಬರ್ರಿ ನಮ್ಮ ಜೋಡಿ ಅಲ್ಲೇ ಸೆಟ್ ಆಗಾಕ್ರಂತ. ಹೋಗ್ಬಿಡು, ನಮ್ಮ ಫ್ಯಾಮ್ಲಿ ಪೂರ ಜಪಾನ್ಗೆ ಹೋಗ್ಬಿಡು ನಾವು.
ನೋಡಪ್ಪ, ಒಂದು ಮಾತು ಹೇಳ್ತೀನಿ ನಿನಗೆ, ಬ್ರೋಕರ್ ಬಾಬ್ಯಾನ ಅಚ್ಚದ ಮಗ ಆಗಾವಿದ್ಯೋ ಏನ ಜಪಾನದ ಹಳೆ ಆಗಾವಿದ್ಯೋ, ವಿಚಾರ ಮಾಡಿ ಹೇಳ ನನಗೆ.
ಜಂಪಿಂಗ್ ಜಪಾಂಗ್ ಜಂಪಿಂಗ್ ಜಪಾಂಗ್, ಅಪ್ಪ ನಾ ಶೇಲಾದೆ ಜಪಾನ್ ಪಾಲಾದೆ. ಬರ್ಬೇಕಾದ್ರೆ ಈ ಹಾಡು ನಮ್ಮಪ್ಪ ಹಾಡಿದ್ದ. ಎಲ್ಲಿಗೆ ಪಯಣ ಯಾವುದೋ ದಾರಿ ಏಕಾಂಗಿ ಸಂಚಾರಿ. ಈಗ ನಾ ಹಾಡ್ಬೇಕಾಗ್ತದೆ. ನಮ್ಮಪ್ಪಗೆ 100 ಮಾತಾಡಿದ್ದೆ ನಾ, ಏನು ಅಂದಿಲ್ಲಮ್ಮ. ಒಂದೇ ಒಂದು ಡೈಲಾಗ್ ಹೇಳಿ ಈ ಸೆಂಟಿಮೆಂಟಲ್ ಟಚ್ ಕೊಟ್ಟು ಹೋದ್ನಲ್ಲ. ಇರಲಿ ಇರಲಿ, ನಾನು ನಮ್ಮಪ್ಪಗೆ ಒಬ್ಬನ ಮಗ, ಕರೆಕ್ಟ್, ಅಚ್ಚದ ಮಗನೂ ಇದ್ದೀನಿ. ನಾ ಯಾಕೆ ಇನ್ನೊಬ್ಬರ ಮನೆಗೆ ಗುಲಾಮ್ ಆಗಲಿ? ನಾ ಯಾಕೆ ಹೋಗಿ ಮಾವನ್ ತಕ್ಕ ಕಳೆ ಆಗಲಿ? ಅಮ್ಮ ಅವ್ರ ಗಂಡ ನಾ ಯಾಕೆ ಆಗಲಿ? ನಾ ಅಂದರೆ ಏನು, ನನ್ನ ಕೆಪಾಸಿಟಿ ಏನು, ನನ್ನ ಮೀಟ್ರ್ ಅಂದರೆ ಏನು, ಯಾರಿಗೆ ಗೊತ್ತಿಲ್ಲ. ಹಾಂ, ನಮ್ಮ ಅಪ್ಪಗೆ ಎಷ್ಟು ದಿಮಾಕದಲ್ಲ, ಅದರ 10 ಪಟ್ಟು ನನ್ನ ದೌಲತ್ತದ. ನಮ್ಮ ಅಪ್ಪಗೆ ಸೆಂಟಿಮೆಂಟ್ ಭಾಳ ಅದ. ವಯಸ್ಸಿಗೆ ಬಂದದ ಮಗ ಎಲ್ಲಿ ಬಿಟ್ಟು ಹೋಗ್ತಾನ ಅನ್ನೋದಕ್ಕೆ ಹೊಟ್ಯಾಗ ಪುಳು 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 ಅನ್ಲಿಕ್ಕತ್ತದ ಅವಂಗ. ನಾರ ಯಾಕೆ ಬಿಟ್ಟು ಹೋಗ್ಲಿ ಹೆತ್ತವ್ವ ಅಪ್ಪನ?
ನಮ್ಮಪ್ಪನ ಮೇನ್ ನಮಗೆ. ನಮ್ಮಪ್ಪಗೆ ಮಗ ಆಗಿರ್ಬೇಕು ನಾ. ತಂದೆಗೆ ತಕ್ಕ ಮಗ, ತಾಯಿಗೆ ತಕ್ಕ ಮಗ. ಮಕ್ಕಳು ಇಲ್ಲ ಅಂತಂದ್ರೆ ಮಕ್ಕಳನ್ನ ದತ್ತಕ್ಕೆ ತಗೋತಾರೆ, ಹೆಣ್ಣರೇ ಇರಲಿ ಗಂಡರೇ ಇರಲಿ. ಆದ್ರೆ ತಂದೆ ತಾಯಿ ಇಲ್ಲ ಅಂತಂದ್ರೆ ಯಾರರೇ ದತ್ತಕ್ಕೆ ತಗೊಂಡಾರೇನು? ಇಲ್ಲ. ಅಂಥ ಉದಾಹರಣೆಗಳೇ ಇಲ್ಲ, ಅಂಥ ಇತಿಹಾಸನೇ ಇಲ್ಲ. ಎಸ್, ಕರೆಕ್ಟ್. ನಮ್ಮಪ್ಪ ಹೇಳ್ದಂಗೆ ನಾ ಕೇಳ್ತೀನಿ, ಅವನ ತಾಳಕ್ಕೆ ನಾ ಕುಣಿತೀನಿ, ಅವ ತೋರಿಸಿದ ಹುಡುಗಿನ ಮದುವೆ ಆಗ್ತೀನಿ. ನಾಳೆ ನನ್ನ ಹೆಂಡತಿ ಬಂದಮೇಲೆ ಅವನು ಕುಣಿಸ್ತಾಳ. ಯಾಕಂದ್ರೆ ಹುಡುಗಿನ ಅವನ ನೋಡಿರ್ತಾನಲ್ಲ. ಇನ್ಮೇಲೆ ಅಪ್ಪ ನಾ ಸೇಲಾದೆ ಜಪಾನಿನ ಪಾಲಾದೆ ಇಲ್ಲ. ಜಂಪಿಂಗ್ ಜಪಾಂಗ್ ಜಂಪಿಂಗ್ ಜಪಾಂಗ್ ಜಂಪಿಂಗ್ ಜಪಾಂಗ್ ಜಂಪಿಂಗ್ ಜಪಾಂಗ್ ಇದು ಇಲ್ಲ. ಇನ್ಮೇಲೆ ಯಾವ ಸಾಂಗ್ ಗೊತ್ತಾ? ನನ್ನ ಮಗನ್ ನಿನ್ನಂಥ ಅಪ್ಪ ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ಚೆನ್ನಾಗಿದೆಯಲ್ಲ ಸಾಂಗು, ಭಾಳ ಸೆಂಟಿಮೆಂಟ್ ಸಾಂಗ್ ಇದು. ಹಾ, ಲೈಟ್ಸ್ ಆಫ್. ನಮ್ಮಪ್ಪನ ಮಾತು ಕೇಳಿದ್ರೆ ಇಲ್ಲೇ ಇರ್ತೀನಿ, ರಾಜು ಕಾಕನ ಮಾತು ಕೇಳಿದ್ರೆ ಜಪಾನ್ದಾಗಿರ್ತೀನಿ. ಜೀವನದಾಗ ಒಮ್ಮರೆ ಜಪಾನ್ ನೋಡ್ಬೇಕು. ನೋಡೋದೇನು ಬಂತು, ಅಲ್ಲೇ ಗೂಟ ಹೊಡ್ಕೊಂಡು ಸೆಟ್ಲ್ ಆಗಬೇಕು. ಈಗೇನು ಮಾಡಲಿ? ಯಾರ ಮಾತು ಕೇಳಲಿ? ನನ್ನ ಮಾತ ಕೇಳೋರು ಯಾರಿಲ್ಲ.
ಏನು ಮನ್ಯಾಗ ಅಂಗಡಿ ಇಟ್ಟಿರೋ, ಅಂಗಡಿನ ಮನ್ಯಾಗ ಮಾಡಿರೋ, ಏನು ನಿಮ್ಮ ಕತಿ?
ಬ್ರೋಕರ್ ಬಾಬ್ಯಾ.
ಹಾಂ, ಆಹಾ, ಏನು ತಲೆ ಫಾರಿನ್ ತಲೆ.
ಬ್ರೋಕರ್ ಬಾಬ್ಯಾ.
ನೀವು ಹೇಳೋ ಕೆಲಸ ನೀವು ಹೇಳ್ದಂಗೆ ಅಷ್ಟು ಈಜಿ ಅಲ್ಲ, ಭಾಳ ಟಫ್ ಅದ.
ಬ್ರೋಕರ್ ಬಾಬ್ಯಾ.
ಅತಿ ಸುಂದರ ಭಾರ್ಯ ಪತಿಯ ಮೊದಲ ಶತ್ರು.
ಬ್ರೋಕರ್ ಬಾಬ್ಯಾ.
ಗಂಡ ಹೆಂಡತಿ ಹೊಂಟ್ರೆ ಹೆಂಗಿರ್ಬೇಕಂದ್ರೆ, ನೀವಿಬ್ಬರು ಹೊಂಟ್ರೆ ಅಂದ್ರೆ ಅಪ್ಪ ಮಗಳು ಅನ್ಬಾರ್ದು, ಗಂಡ ಹೆಂಡತಿ ಅನ್ಬೇಕು.
ಬ್ರೋಕರ್ ಬಾಬ್ಯಾ.
ಅಪ್ಪ ಮಗಳು ಅಂತಾರೆ, ಇಲ್ಲ ಮುಂದೆ ಬುರ್ಗುಬ್ಬಿ ಆಗ್ತದೆ.
ಬ್ರೋಕರ್ ಬಾಬ್ಯಾ.
ಹಾಂ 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 ಹಾಂ, ಏನು ಪ್ಲ್ಯಾನ್ ಮಾಡಿರಿ, ಮಾಸ್ಟರ್ ಪ್ಲ್ಯಾನ್ ನೋಡಿ. ಹಾಲಿಲ್ಲ ಬಟ್ಲಿಲ್ಲ, ಹಾಂ, ಗುಟ್ಟಕ್ ಗುಟ್ಟಕ್ ಗುಟ್ಟಕ್.
ಬ್ರೋಕರ್ ಬಾಬ್ಯಾ.